Hi, hello friends. Welcome to Unique Tech for Blind YouTube channel. If you like the technology information we are providing, then subscribe to our YouTube channel and press the bell icon next to it. Also, if you want to join our WhatsApp group, contact us. This is our WhatsApp number 6361067936.
Hi hello ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಸುನಿಲ್ ಮಾತಾಡ್ತಾ ಇದ್ದೀನಿ unique tech for blind YouTube channel ಮೂಲಕ. ಫ್ರೆಂಡ್ಸ್, ಇವತ್ತು ಕೂಡ ನಿಮಗೆ ಒಂದು ತುಂಬ ಯೂಸ್ ಆಗುವ ಒಂದು ಅಪ್ಲಿಕೇಶನ್ ಬಗ್ಗೆ ನಾನು ನಿಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ. ಫ್ರೆಂಡ್ಸ್, ಏನಪ್ಪ ಮಾಹಿತಿ ಅಂದರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಸುಮಾರು ಬುಕ್ ಮಾಡ್ತಾ ಇರ್ತೀವಿ. ಏನಾರ ಥಿಂಗ್ಸ್ ಇರ್ಬೋದು, ಏನಾರ ಗ್ಯಾಜೆಟ್ ಇರ್ಬೋದು, ಫೋನು, ಇಯರ್ಫೋನು, ಈ ಥರ ನಾವು ಸುಮಾರು Amazon ಲ್ಲಿ, Flipkart, ಬೇರೆ ಬೇರೆ ಸೋರ್ಸ್ ಅಂದರೆ ಬೇರೆ ಬೇರೆ ಆ್ಯಪಲ್ಲಿ ನಾವು ಸುಮಾರು ಬುಕ್ ಮಾಡ್ತಾ ಇರ್ತೀವಿ ಆನ್ಲೈನಲ್ಲಿ. ಅದ್ರ ಬಗ್ಗೆ ನಾನು ಇವತ್ತು ನಿಮಗೆ ಒಂದು ಮಾಹಿತಿನ ತಿಳಿಸ್ಕೊಡ್ತಾ ಬರ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ಫ್ರೆಂಡ್ಸ್ ಏನಂದರೆ, ಇವಾಗ ನಾವು ಸುಮಾರು ಏನಾರು ಪರ್ಚೇಸ್ ಮಾಡ್ತಾ ಇರ್ತೀವಿ. ಆ ಪ್ರಾಡಕ್ಟು ಏನು ಪ್ರೈಜು, ಏನು ಅಮೌಂಟು, ಇಷ್ಟು ಅಮೌಂಟ್ ಅಂತ ಇರುತ್ತಲ್ಲ, ಅದು ಯಾವಾಗ ಲೋ ಆಗಿತ್ತು, ಆ ಪ್ರೈಸ್ನ ಬಜೆಟು ಯಾವಾಗ ಲೋ ಆಗಿತ್ತು, ಯಾವಾಗ ಹೈ ಆಗಿತ್ತು, ಇನ್ನು 3-4 ದಿವಸದಲ್ಲಿ ಲೋ ಆಗ್ಬೋದಾ ಅನ್ನೋದನ್ನ ಯಾವ ಥರ ನಾವು ತಿಳ್ಕೊಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ಎಕ್ಸಾಂಪಲ್ಲು, ಒಂದು ಫೋನು 30,000 ಇದ್ದರೆ ಆ ಫೋನ್ ಇವಾಗ 30,000 ಇದೆಯಾ, ಮತ್ತು ಏನಾರ ಕಡಿಮೆ ಇನ್ನೊಂದು ವೀಕಲ್ಲಿ ಏನಾರ ಕಡಿಮೆ ಆಗುತ್ತಾ, ಮತ್ತು ಆ ಫೋನ್ ಯಾವಾಗಾರ ಲೋ ಪ್ರೈಸ್ಗೆ ಬಂದಿತ್ತಾ, 27 ಆಗಿರ್ಬೋದು, 28, 28ಗೆ ಆಗ್ಬೋದು, ಈ ಥರ ಯಾವಾಗಾರ ಕಡಿಮೆಗೆ ಬಂದಿತ್ತಾ ಅನ್ನೋದೆಲ್ಲ ನಾವು ಯಾವ ಥರ ತಿಳ್ಕೊಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ನಾನು ಒಂದು ಆ್ಯಪ್ನ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಆ ಆ್ಯಪ್ ಮುಖಾಂತರ ನೀವು ಆ ಪ್ರಾಡಕ್ಟು ಏನಿರುತ್ತೆ, ಫೋನ್ ಆಗಿರ್ಬೋದು, ಎನಿ ಒನ್ ಏನೇ ಆಗಿದ್ದರೆ, ಯಾವಾಗ ಲೋ ಆಗಿತ್ತು, ಯಾವಾಗ ಹೈ ಆಗುತ್ತೆ, ಇನ್ನು ಯಾವಾಗ ಕಡಿಮೆ ಆಗ್ಬೋದು ಅಂತ ಯಾವ ರೀತಿ ತಿಳ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತಿಳ್ಕೊತಾ ಬರೋಣ. ಇದಕ್ಕೋಸ್ಕರ ನಾವು ಒಂದು ಪ್ಲೇಸ್ಟೋರಿಂದ ಒಂದು ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡೋಣ. ಅದು ಯಾವುದಂತ ನಿಮಗೆ ಡೈರೆಕ್ಟಾಗಿ ತೋರಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್.
Home. Button.
Okay, ಇವಾಗ ನಾನು ಪ್ಲೇಸ್ಟೋರ್ನ ಓಪನ್ ಮಾಡ್ತೀನಿ.
Window nav bar. System launcher. Home. Overview. Recent apps. Play Store. Play Store. Play Store.
Okay friends, ಈ ಆಲ್ರೆಡಿ ಈ ಅಪ್ಲಿಕೇಶನ್ನ ನಾನು ಸುಮಾರು ದಿವಸದಿಂದ ಯೂಸ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಕೂಡ ಯಾವಾಗ ಪ್ರೈಸ್ ಡೌನ್ ಆಗಿತ್ತು ಅಂತ ನೋಡಿಕೊಂಡು ಕೂಡ ಇಯರ್ಫೋನ್ ಆಗಿರ್ಬೋದು, ಪವರ್ ಬ್ಯಾಂಕ್ ಆಗಿರ್ಬೋದು, ಈ ಥರ ಎಲ್ಲ ನಾನು ಪರ್ಚೇಸ್ ಮಾಡ್ಕೊಂಡಿದ್ದೀನಿ Amazon ಮೂಲಕ. ಓಕೆ ಫ್ರೆಂಡ್ಸ್, ಇವಾಗ ನಾನು ಯಾವ ಅಪ್ಲಿಕೇಶನ್ ಅಂತ ನಿಮಗೆ ಹೇಳ್ತೀನಿ ನೋಡಿ.
Hack online Shopping. Price history online shopping.
Price history online tracking ಅಂತ ಈ ಅಪ್ಲಿಕೇಶನು. ಈ ಅಪ್ಲಿಕೇಶನ್ ಲಿಂಕ್ನ ನಾನು ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಮತ್ತು ನಮ್ಮ ವಾಟ್ಸಪ್ ಗ್ರೂಪಲ್ಲೆಲ್ಲ ನಿಮಗೆ ಕೊಡ್ತೀನಿ, ಅದ್ರ ಮೂಲಕ ಇನ್ಸ್ಟಾಲ್ ಮಾಡ್ಕೋಬೋದು. ಓಕೆ, ಇದನ್ನ ಆಲ್ರೆಡಿ ನಾನು ಇನ್ಸ್ಟಾಲ್ ಮಾಡಿ ಯೂಸ್ ಮಾಡ್ತಾಯಿದ್ದೀನಿ. ಓಪನ್ ಮಾಡೋಣ. ಜಸ್ಟ್ ಇದನ್ನ ಓಪನ್ ಮಾಡಿಬಿಡ್ತೀನಿ ಅಷ್ಟೇ. ನಿಮಗೆ ಯಾವ ಥರ ಟ್ರ್ಯಾಕ್ ಮಾಡೋದು, ಯಾವ ಥರ ತಿಳ್ಕೊಳ್ಳೋದು ಅಂತ ನಾನು ತೋರಿಸ್ತೀನಿ.
Uninstall. Open. Button.
Okay friends, already ನಾನು ಇನ್ಸ್ಟಾಲ್ ಮಾಡಿದ್ದೀನಿ. ಇದನ್ನ ಏನು ನಿಮ್ಗೆ ಕೇಳಲ್ಲ, ಸ್ಟಾರ್ಟಿಂಗ್ ಇನ್ಸ್ಟಾಲ್ ಮಾಡ್ತಾಯಿದ್ರೆ ಪರ್ಮಿಷನ್ ಕೇಳ್ಬೋದು, ನೋಟಿಫಿಕೇಷನ್ ಪರ್ಮಿಷನ್ ಕೇಳ್ಬೋದು, ಆ ಪರ್ಮಿಷನ್ ಕೊಡಿ ಅಷ್ಟೇ ಫ್ರೆಂಡ್ಸ್. ಇವಾಗ ನಾನು ಒಂದು ಪ್ರಾಡಕ್ಟ್ನ ಇದಕ್ಕೆ ನಾನು ಶೇರ್ ಮಾಡಬೇಕಲ್ಲ, ಏನಾರ ಫೋನ್ ಆಗಿರ್ಬೋದು, ಎನಿ ಒನ್ ಏನಾರ ಶೇರ್ ಮಾಡಿದ್ರೆ ತಾನೇ ನಮಗೆ ಆ ಪ್ರಾಡಕ್ಟು ಪ್ರೈಸು ಕಡಿಮೆ ಆಗಿತ್ತೋ, ಯಾವಾಗ ಕಡಿಮೆ ಆಗಿತ್ತು ಮತ್ತು ಇವಾಗ ಎಷ್ಟಿದೆ ಅಂತ ತಿಳ್ಕೊಬೇಕಲ್ಲ. ಬನ್ನಿ ಇವಾಗ ನಾವು ನೋಡೋಣ. ಇವಾಗ ನಾನು Amazon ನ ಓಪನ್ ಮಾಡ್ತೀನಿ. Amazon ಲ್ಲಿ ನಾನು ಒಂದು ಮೊಬೈಲ್ನ ಈ ಅಪ್ಲಿಕೇಶನ್ಗೆ ಶೇರ್ ಮಾಡ್ತೀನಿ. ಆವಾಗ ಆ ಫೋನ್ ಪ್ರೈಸ್ ರೇಟ್ ಯಾವಾಗ ಕಡಿಮೆ ಆಗಿತ್ತು, ಲೋ ಆಗಿತ್ತು, ಇವಾಗ ಎಷ್ಟಿದೆ ಮತ್ತು ಯಾವಾಗ ನಿಮಗೆ ಕಡಿಮೆ ಆಗ್ಬೋದು ಒಂದು ಅನಾಲಿಟಿಕ್ಸ್ ಮೂಲಕ ತಿಳಿಸ್ಕೊಡ್ತಾರೆ. ಇದು ಮಾರ್ಕೆಟ್ ಪ್ರೈಸ್ ಕೂಡ ಆಗಿರುತ್ತೆ. ಈ ಫೋನ್ದು ಏನಾರ ಬಜೆಟ್ ಏನಾರ ಹೈಯಲ್ಲೇ ಇದ್ದರೆ ಆ ಫೋನ್ ಹೈಯಲ್ಲೇ ಇರುತ್ತೆ. ಅಕಸ್ಮಾತ್ ಏನಾರ ಲೋ ಇದ್ದರೆ ಅದು ಯಾವಾಗ ಲೋ ಆಗುತ್ತೆ ಅಂತ ಒಂದು ಅಂದಾಜಲ್ಲಿ ನಮಗೆ ಅಲ್ಲಿ ತೋರಿಸಿರ್ತಾರೆ.
Uninstall. Open. Button.
ಇದೊಂದು ಮಾರ್ಕೆಟ್ ಪ್ರೈಸ್ ಕೂಡ ಆಗಿರುತ್ತೆ. ಅದು ಕಡಿಮೆ ಆಗುತ್ತೆ ಅಂತಲೂ ಇಲ್ಲ, ಆಗಿಲ್ಲ ಅಂತಲೂ ಇಲ್ಲ, ಆಗ್ಬೋದಂತನೂ ಇಲ್ಲ. ಒಂದು ಸ್ಟ್ಯಾಟಿಸ್ಟಿಕ್ಸ್ ಅಂತಾರೆ ಇದಕ್ಕೆ. ಅದು ಕಡಿಮೆ ಆಗ್ಬೋದು, ಇಲ್ಲಾಂದ್ರೂ ಇರ್ಬೋದು ಇದು. ಬಟ್ ನಾವು ತಿಳ್ಕೊಳ್ಳೋದು ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಬನ್ನಿ ಇವಾಗ Amazon ನ ನಾವು ಓಪನ್ ಮಾಡೋಣ.
Home. But. Overview. Home. But. System launcher.
Amazon ಲ್ಲಿ ಆಲ್ರೆಡಿ ನಾನು ಒಂದು ಪ್ರಾಡಕ್ಟ್ನ Select ಮಾಡ್ಕೊಂಡಿದ್ದೀನಿ.
Home. Overview. Button. Recent apps. Audio Lab. 19 of 20. Play Store. 20 of close. Audio Lab. Audio Lab. 19 of 19. Amazon. 18 of 19. System launcher. Amazon.
Okay friends, ಈ ಆಲ್ರೆಡಿ ನಾನು ಒಂದು ಪ್ರಾಡಕ್ಟ್ನ ಸೆಲೆಕ್ಟ್ ಮಾಡಿದ್ದೀನಿ. ಆಲ್ರೆಡಿ ಇದು ಒಂದು ಫೋನ್ನ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, OnePlus Nord 4 ಅಂತ. ಆ್ಯಕ್ಚುಲಿ ನಾನು ಕರೆಂಟ್ ಯೂಸ್ ಮಾಡ್ತಾಯಿರೋದು ಇದೇ ಫೋನು. ಈ ಫೋನು ನಾನು ಆಲ್ರೆಡಿ ಪರ್ಚೇಸ್ ಮಾಡಿದಾಗ 32 ಇತ್ತು. ನಾನು ಬೇರೆ ಬ್ಯಾಂಕ್ ಆಫರಲ್ಲಿ ಎಲ್ಲ ಇನ್ಕ್ಲೂಡ್ ಮಾಡಿ ತಗೊಂಡಾಗ 2,000 ಕಡಿಮೆ ಆಗಿ 30ಗೆ ಬಂದಿತ್ತು. ಇವಾಗ ಎಷ್ಟಿದೆ ಅಂತಲೂ ನಾವು ಚೆಕ್ ಮಾಡೋಣ. ನೋಡಿ, ಒಂದು ಸತಿ ತೋರಿಸ್ಬಿಡ್ತೀನಿ. ಮತ್ತು Amazon ಮೂಲಕ ಅದಕ್ಕೆ ಯಾವ ಥರ ಶೇರ್ ಮಾಡೋದು ಅಂತಲೂ ಇದರಲ್ಲಿ ತಿಳ್ಕೊಳ್ಳೋಣ. ಇವಾಗ ನಾವೇನು ಮಾಡಬೇಕಂದ್ರೆ ಫ್ರೆಂಡ್ಸ್, ನಮ್ಗೆ ಯಾವ ಪ್ರಾಡಕ್ಟ್ ಬೇಕೋ ಅದನ್ನ ನಾವು ಸೆಲೆಕ್ಟ್ ಮಾಡಿಕೊಂಡು ನಾವು ಸೆಂಟ್ರಲ್ ಸ್ಕ್ರೀನಲ್ಲಿ ಟಚ್ ಮಾಡಿದ್ರೆ ಅದ್ರ ಬಗ್ಗೆ ಅದು ಯಾವ ಫೋನು, ಅದು ಎಷ್ಟು GB RAM ಅದೆಲ್ಲ ಹೇಳುತ್ತೆ ನೋಡಿ.
9% off.
Scan it. OnePlus Nord 4 5G open paren Obsidian Midnight, 8 GB RAM, 256 GB storage close paren bar lifetime display warranty bar Qualcomm registered Snapdragon trademark 7 plus Gen 3 bar and 2 score 1.5 MNAI. Heading 1.
Okay friends, ಈ ಫೋನು ಇವಾಗ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನ ಈಗಿನ ರೈಟ್ ನೋಡ್ಬಿಡೋಣ, ಇದು ಎಷ್ಟು ಅಮೌಂಟ್ ಇದೆ ಅಂತ ಇದನ್ನ ಒಂದ್ಸತಿ ನಾನು ನಿಮಗೆ ತೋರಿಸ್ಬಿಡ್ತೀನಿ, ಆವಾಗ ನಿಮಗೆ ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ.
3K plus 8 gigabytes. Expanded. Tick. Not tick. Not tick. 80. Enjoy. Unlimited free 1 dash. Comma Prime offers. More. Join Prime Shop. 400. 399 slash E. Arrow underscore FT. Limited time deal. 29,000. MRP colon 30. Fulfill.
ನೋಡಿ,
MRP 29,998.00 with 9% savings.
29,999 ಇದೆ ಆ್ಯಕ್ಚುಲಿ ಇವಾಗಿರೋ ಪ್ರೈಸು. ಇದು ಕರೆಂಟ್ ಪ್ರೈಸ್ ಎಷ್ಟಿತ್ತು ಅಂದರೆ 32 ಇತ್ತು ನೋಡಿ, 32 ಇತ್ತು.
MRP colon 32,999.00.
MRP price 32 ಇತ್ತು. ನಾನು ತಗೊಳ್ಳುವಾಗೂ ಇದು 32ನೇ ಇತ್ತು. ಬಟ್ ನಾನು ಬ್ಯಾಂಕೆಲ್ಲ ಇನ್ಕ್ಲೂಡ್ ಮಾಡ್ಕೊಂಡಾಗ ಅದು 2,000 ಕಡಿಮೆ ಆಗಿತ್ತು. ಇವಾಗ ಬಂದು ಇದ್ರ ಪ್ರೈಸ್ ಎಷ್ಟಿದೆ ಅಂದರೆ 29,999 ಇದೆ ಈ ಪ್ರೈಸು.
29,998.00 with 9% savings.
ಇವಾಗ ಇಷ್ಟು ಯಾವಾಗ ಲೋ ಆಗಿತ್ತಂತನೂ ಇದನ್ನ ಚೆಕ್ ಮಾಡ್ಬೋದು. ಅಷ್ಟರಲ್ಲಿ ಈ ಪ್ರೈಸು, ಈ ಫೋನು ಬಜೆಟ್ ಲೋ ಆಗಿತ್ತು, ಅದು ಎಷ್ಟು ಲೋ ಆಗಿತ್ತಂತನೂ ನಾನು ನಿಮಗೆ ತೋರಿಸ್ತೀನಿ. ಇವಾಗ ನಾನು ಇದನ್ನ ಶೇರ್ ಮಾಡಬೇಕು. ನಾನು ಆವಾಗ Price History ಆನ್ಲೈನ್ ಟ್ರ್ಯಾಕರ್ ಅಂತ ಅಪ್ಲಿಕೇಶನ್ ನಾನು ನಿಮಗೆ ಹೇಳ್ದ್ನಲ್ಲ, ಅದಕ್ಕೆ ನಾನು ಇದನ್ನ ಶೇರ್ ಮಾಡಬೇಕಾಗುತ್ತೆ. ಶೇರ್ ಮಾಡೋದು ಯಾವ ಥರ ಅಂದರೆ, ನೀವು ಯಾವ್ದಾರ ಒಂದು ಪ್ರಾಡಕ್ಟ್ನ ಸೆಲೆಕ್ಟ್ ಮಾಡಿಕೊಂಡು ಅದ್ರ ನೋಡಿ, ಪ್ರಾಡಕ್ಟ್ನ ಸೆಲೆಕ್ಟ್ ಮಾಡಿಕೊಂಡು ನೀವು ಸೆಂಟರ್ ಸ್ಕ್ರೀನಲ್ಲಿ ಟಚ್ ಮಾಡಿದಾಗ,
Heading 1. 9% off. Scan it. Web view.
ಒಂದು second,
Not 9%. Visit the OnePlus store. Link. 4.3 out of 5 star. Visit the OnePlus share button. Visit the 1 4.3 out of OnePlus Nord 4 5G open paren Obsidian Midnight, 8 GB RAM, 256 GB storage close paren bar lifetime display warranty bar Qualcomm registered Snapdragon trademark 7 plus Gen 3 bar and 2 score 1.5 MNAI. Heading 1.
Okay friends, ಇವಾಗ ಅದ್ರ ನೇಮು ಅದು ಎಷ್ಟು GB RAM ಐತೆ ಅಂತ ಎಲ್ಲ ಹೇಳುತ್ತಲ್ಲ, ಆವಾಗ ನೀವು ಏನು ಮಾಡಬೇಕಂದ್ರೆ ಒಂದು 2 ಟೈಮ್ಸು ನೀವು ಲೆಫ್ಟ್ ಕಡೆ ಸ್ವೈಪ್ ಮಾಡಬೇಕು, ರೈಟ್ ಕಡೆ ಸ್ವೈಪ್ ಮಾಡಬಾರ್ದು. ಲೆಫ್ಟ್ ಕಡೆ ಸ್ವೈಪ್ ಮಾಡಿದ್ರೆ ನಿಮಗೆ ಶೇರ್ ಅಂತ ಸಿಗುತ್ತೆ.
4. Visit the OnePlus share button. Share.
Okay, ನಿಮಗೆ ಕೇಳಿಸ್ಕೊಂಡಿರ್ಬೋದು ನೋಡಿ, ಇಲ್ಲಿ ನಿಮಗೆ ಶೇರ್ ಅಂತ ಸಿಗುತ್ತೆ.
Visit the one share button. Share.
ಈ ಶೇರ್ ಮೇಲೆ ಕ್ಲಿಕ್ ಮಾಡಿ ನಾನು ಯಾವ ಅಪ್ಲಿಕೇಶನ್ ನಿಮಗೆ ಪ್ಲೇಸ್ಟೋರಿಂದ ಇನ್ಸ್ಟಾಲ್ ಮಾಡ್ಕೊಳ್ಳಿ ಅಂತ ಹೇಳಿದ್ನಲ್ಲ, ಆ ಅಪ್ಲಿಕೇಶನ್ಗೆ ನೀವು ಶೇರ್ ಮಾಡ್ಬೋದು. ಇಲ್ಲ ಅಂದರೆ ಕಾಪಿ ಮಾಡಿಕೊಂಡು ಲಿಂಕ್ನ ಅದರಲ್ಲಿ ಸ್ಟಾರ್ಟಿಂಗು ಓಪನ್ ಮಾಡಿದ ತಕ್ಷಣ ಎಡಿಟ್ ಬಾಕ್ಸ್ ಸಿಗುತ್ತೆ, ಅಲ್ಲಿ ನೀವು ಪೇಸ್ಟ್ ಮಾಡಿದ್ರು ಕೂಡ ನಿಮಗೆ ಆ ಬಜೆ ಅದೇನು ಇದಿರುತ್ತೆ, ಮೊಬೈಲ್ ಆಗಿರ್ಬೋದು, ಪವರ್ ಬ್ಯಾಂಕ್ ಆಗಿರ್ಬೋದು, ಎನಿ ಒನ್ ಏನೇ ಆಗಿದ್ರೂ ಅಲ್ಲಿ ನಿಮಗೆ ಅದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ತೋರಿಸುತ್ತೆ. ಇವಾಗ ನಾನು ಶೇರ್ ಮಾಡ್ತೀನಿ.
Close button.
Okay, ಇವಾಗ ನಾವು ಶೇರ್ ಮಾಡೋಣ.
Share this product. Limited for and health 3000 limited dash not tick. Get information. WhatsApp.
Messages. Email. Copy. Button. More. But. More.
Okay, ಇಲ್ಲಿ ಮೋರ್ ಅಂತ ಇದೆ, More ಮೇಲೆ ಕ್ಲಿಕ್ ಮಾಡೋಣ.
Button. 5 of 5. Copy. More. Button. 5. More. Share. Top highlights. Snapdragon. See more. Product. Limited dash. Copy. Pocket FM. Video message. Job applic. Quick share. WhatsApp. Telegram. Buhat. Column 4.
Who app ಅಂತ ಹೇಳುತ್ತೆ ಇದು. Actually price history online tracker ಅಂತ ಹೇಳಲ್ಲ, ಹೂ app ಅಂತ ಹೇಳುತ್ತೆ.
Telegram. Buhat. Column 4.
ಸ್ವಲ್ಪ ಡಿಫ್ರೆಂಟಾಗಿ ಹೆಸ್ರನ್ನ ಹೇಳುತ್ತೆ, ನೀವು ಕೇಳಿಸ್ಕೊಳ್ಳಿ. ಕೇಳಿಸ್ಕೊಂಡು ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದಾಗ ಆಲ್ರೆಡಿ ಇದು ಅಲ್ಲಿಗೆ ಮೂವ್ ಆಗುತ್ತೆ, ಅಪ್ಲಿಕೇಶನ್ಗೆ ಮೂವ್ ಆಗ್ಬಿಟ್ಟು ಎಷ್ಟು ಪ್ರೈಸ್ ಡ್ರಾಪ್ ಆಗಿದೆ ಅಂತಲೂ ಕೂಡ ನಮಗೆ ಗೊತ್ತಾಗುತ್ತೆ. ಓಕೆ, ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ, ಡೈರೆಕ್ಟು ಆ ಫೋನ್ದೇನು ಫೋನ್ ಇದೆಯಲ್ಲ ಅದು ಇಲ್ಲಿಗೆ ಮೂವ್ ಆಗುತ್ತೆ.
Amazon. Buhat.
Okay friends, Amazon ಮೂಲಕ ನಾನು ಮೂವ್ ಮಾಡಿರೋದು. ನೀವು Flipkart ಬೇರೆ ಬೇರೆ ಇದ್ದಾವೆಲ್ಲ, ಆ ಅಪ್ಲಿಕೇಶನ್ ಮೂಲಕನೂ ನೀವು ಇದಕ್ಕೆ ಶೇರ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇವಾಗ ನಾನು ಮುಂದಕ್ಕೆ ಹಂಗೆ ಸ್ವೈಪ್ ಮಾಡ್ತೀನಿ.
Ditto. Tab. 2 of 5. Compare. Tab. 3 of 5.
okay, Compare ಎಲ್ಲ ಮಾಡ್ಬೋದು ನಾವು.
Deals.
ನೋಡಿ, ಇದ್ರ ಮ್ಯಾಲೆ ಕ್ಲಿಕ್ ಮಾಡಿದ್ರೆ ಆ ಫೋನ್ಗೆ ಯಾವ್ದಾರ ಕಂಪೇರ್ ಮಾಡೋದು ಆಪ್ಷನ್ಸ್ ಇದ್ರೂ ನಮಗೆ ಇಲ್ಲಿ ಗೊತ್ತಾಗುತ್ತೆ.
Compare. Tab. 3 of 5. Deals. Tab. 4.
Deals, More.
More. Tab. Lowest price colon. Out of list.
Okay friends, ಇಲ್ಲಿಂದ ಲೋಯೆಸ್ಟ್ ಪ್ರೈಸು ಇಲ್ಲಿ ತೋರಿಸ್ತಿದೆ ನೋಡಿ, ಯಾವಾಗ ಲೋ ಆಗಿತ್ತಂತ. ಆ್ಯಕ್ಚುಲಿ ಆ ಫೋನು MRP rate ಬಂದ್ಬಿಟ್ಟು 32. ಇವಾಗ Amazon ಲ್ಲಿ ನೋಡಿದಾಗ 29,999 ಏನೋ ಸಮಥಿಂಗ್ ಇತ್ತು. ಇವಾಗ ಲೋಯೆಸ್ಟ್ ಯಾವಾಗ ಬಂದು ಲೋಯೆಸ್ಟ್ ಎಷ್ಟಾಗಿತ್ತು ಅಂತಲೂ ಗೊತ್ತಾಗುತ್ತೆ ಇಲ್ಲಿ.
More. Lowest price colon. Out of list.
Lowest price ಅಂತ ಇದೆಯಲ್ಲ, ಇವಾಗ ನಾವು ರೈಟ್ ಕಡೆ ಸ್ವೈಪ್ ಮಾಡಿದ್ರೆ ನೋಡಿ 28,999ಗೆ ಲೋಯೆಸ್ಟ್ ಪ್ರೈಸ್ ಆಗಿತ್ತು.
28,998.
ಇವಾಗ ನೋಡಿ ಅಲ್ಲಿ 1,000 ಏನೋ ಜಾಸ್ತಿ ಆಗಿದೆ. ಆಲ್ರೆಡಿ ಲೋ ಆಗಿ ಕೂಡ ತಿರ್ಗಾ ಹೈ ಆಗಿದೆ, ಲೋ ಕೂಡ ಆಗಿತ್ತು. ನೀವು ನೋಡ್ಬಿಟ್ಟು ಥಿಂಕ್ ಮಾಡಿಬಿಟ್ಟು ಯಾವುದೇ ಪ್ರಾಡಕ್ಟ್ನ ನೀವು ತಗೋಬೇಕಾಗುತ್ತೆ. ಇಲ್ಲಿ ಬಂದು ಚೆಕ್ ಮಾಡ್ಕೊಳ್ಳಿ, ಯಾವಾಗ ಲೋ ಆಗಿದ್ರೆ ಖಂಡಿತ ಅದು ಲೋ ಆಗುತ್ತೆ. ಇವಾಗ 22 ಯಲ್ಲಿದ್ದದ್ದು 32ಗೆ ಬಂತು, 30ಯಿಂದ 39ಗೆ ಬಂದಿತ್ತು, 39ಯಿಂದ 38ಗೂ ಕೂಡ ಬಂದಿತ್ತು. ಇಷ್ಟು ಪ್ರೈಸ್ ಡ್ರಾಪ್ಔಟ್ ಆಗಿದೆ ಆ ಫೋನ್ದು ಆ್ಯಕ್ಚುಲಿ. ಇವಾಗ ತಿರ್ಗಾ 29ಗೆ ಹೋಗಿದ್ರೆ ತಿರ್ಗಾ ಡ್ರಾಪ್ಔಟ್ ಆಗುತ್ತೆ. ಆವಾಗ ನೀವು ಪರ್ಚೇಸ್ ಮಾಡಿದ್ರೆ ನಿಮಗೆ 1,000ರಿಂದ 2,000 ನಿಮಗೆ ಲಾಸ್ ಆಗಲ್ಲ, ಆವಾಗ ನಿಮಗೆ ಲಾಭನೇ ಆಗುತ್ತೆ ನಿಮಗೆ. Okay, Lowest price ಎಷ್ಟು ಬಂದಿತ್ತು ಅಂತಲೂ ಇದರಲ್ಲಿ ನಮಗೆ ತೋರಿಸುತ್ತೆ.
Lowest price colon. 28,998.
28,999 ನಿಮಗೆ ಲೋಯೆಸ್ಟ್ ಪ್ರೈಸ್ ಆಗಿದೆ ಈ ಫೋನ್ದು. ನೆಕ್ಸ್ಟ್ ಏನಿದೆ,
Average price Colon.
Average ಎಷ್ಟಾಗಿತ್ತು ಅಂದರೆ
30,700.78.
30,700,
Words. Lines. Words. Characters. Words. 30,700.78. 30,000.
30,700 ಎಷ್ಟೋ ಇದೆ.
Characters. 3, 0, comma, 7, 0,
30,700 700 ಇದೆ.
0. Full stop.
30,700 ಇದೆ. ಇದರಲ್ಲಿ ನಿಮ್ಮ ಬ್ಯಾಂಕ್ ಆಫರೆಲ್ಲ ಯೂಸ್ ಮಾಡಿಕೊಂಡು 30ಗೆ ಬರೋದು. ನೀವು ಡೈರೆಕ್ಟು ನೀವು Amazon ಮೂಲಕ ಮಾಡಿದರೆ ಆವಾಗ ಇದು ಅವರೇಜ್ ಇಷ್ಟು ಬಂದಿತ್ತಂತ ಅವರೇಜ್ ಕೂಡ ನಮಗೆ ಇಲ್ಲಿ ಗೊತ್ತಾಗುತ್ತೆ.
Average price colon.
ನೋಡಿ, ಅವರೇಜ್ ಪ್ರೈಸು
30,700.78.
ಇದು 30,700 ಸಮಥಿಂಗ್ ಇದೆ. ಓಕೆ, ನೆಕ್ಸ್ಟ್ ಏನಿದೆ ನೋಡೋಣ.
Web view.
ಇದರಲ್ಲಿ ಸ್ವಲ್ಪ ಆ್ಯಡ್ಸ್ ಕೂಡ ಬರುತ್ತೆ, ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ.
Detected colon image. A logo is seen in a shop window. Details percent 3 fit percent 3 decom 4. Wind wealth. Link.
Okay, next ಏನಿದೆ ಅಂದರೆ
4.5. Link. Details percent 3. Free. Link.
ಸ್ವಲ್ಪ ಇದೆಲ್ಲ ಆ್ಯಡ್ಸ್ ಇದು, ಇದನ್ನ ನಾವು ರಿಮೂವ್ ಮಾಡೋಕ್ಕಾಗಲ್ಲ. ಇದು ಅದು ಆ್ಯಪಿಂದನೇ ಡೈರೆಕ್ಟ್ ಶೋ ಆಗೋದ್ರಿಂದ ನಾವೇನು ಮಾಡೋಕ್ಕಾಗಲ್ಲ.
Install. Link. Button. Price drop chance colon.
Okay friends, ಇಲ್ಲ ಐತೆ ನೋಡಿ ಪ್ರೈಸ್ ಡ್ರಾಪ್ ಚಾನ್ಸಸ್. ಏನಾದ್ರು ಪ್ರೈಸ್ ಏನಾದ್ರು ಡ್ರಾಪ್ ಆಗ್ಬೋದಾ, ಆದರೆ ಇನ್ನು ಯಾವಾಗ ಆಗ್ಬೋದು ಅಂತಲೂ ಇಲ್ಲಿ ಗೊತ್ತಾಗುತ್ತೆ.
0%. Medium chance. In 2-3 days. It's safe to buy now.
ನೋಡಿ, ಮೀಡಿಯಮಾಗಿ ಆಗ್ಬೋದು ಅಂತ ಇದೆ.
1 of 3. In list. 3 items.
2-3 ಡೇಸಲ್ಲಿ ಪ್ರೈಸ್ ಡ್ರಾಪ್ ಆಗ್ಬೋದು ಅಂತಲೂ ಇಲ್ಲಿದೆ. ಇದನ್ನ ನೋಡಿಕೊಂಡು ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, Price drop chances ಆಗ್ಬೋದಾ ಅಂತ ಅದರಲ್ಲಿ
Price drop chance colon. Out of list. 0%. Medium chance. In 2-3 days. It's safe to buy now. 1 of 3.
ನೋಡಿ, ನೀವು ನೋಡಿಕೊಂಡು ನೀವು ಬೈ ಮಾಡಬೇಕಾಗುತ್ತೆ.
In list. 3 items.
ಇನ್ನು 2-3 ಡೇಸಲ್ಲಿ ನೋಡಿಕೊಂಡು ನೀವು ಬೈ ಮಾಡಬೇಕಾಗುತ್ತೆ. ಇಲ್ಲಿ ಅಲರ್ಟ್ ಕೂಡ ನಾವು ಸೆಟ್ ಮಾಡ್ಕೋಬೋದು. ಏನಾರ ಈ ಫೋನ್ದು ಏನಾರ ಪ್ರೈಸ್ ಏನಾರ ಡ್ರಾಪ್ ಆದರೆ ನಮಗೆ ಅಲರ್ಟ್ ಕೊಡುತ್ತೆ. ನಾವೇನು ಹೋಗಿ ಚೆಕ್ ಮಾಡೋ ಅವಶ್ಯಕತೆಯೇ ಇಲ್ಲ, ಗಂಟೆ ಗಂಟೆಗೂ ಹೋಗಿ ಚೆಕ್ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ಅಲರ್ಟ್ಸ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಈ ಫೋನ್ದು ಏನಾರ ಪ್ರೈಸ್ ಏನಾರ ಡ್ರಾಪ್ ಔಟ್ ಆದಾಗ ನಮ್ಗೆ ಅಲರ್ಟ್ ಮಾಡುತ್ತೆ. ಆವಾಗ ನಾವು ಆರಾಮಾಗಿ ಈ ಫೋನ್ನ ಬೈ ಮಾಡ್ಕೋಬೋದು. ಇದೇನಾರು ನಾವು ಫೋನು ಪರ್ಚೇಸ್ ಮಾಡಬೇಕಪ್ಪ ಅಂದ್ಕೊಂಡಿದ್ರೆ ಒಂದು 2,000, 1,000ದಿಂದ 2,000 ಬಜೆಟ್ ಸ್ವಲ್ಪ ಕಡಿಮೆ ಆಗಲಿ ಅಂತ ನಾವು ಕಾಯ್ಕೊಂಡಿದ್ರೆ ಬಂದು ನಾವು ಗಂಟೆ ಗಂಟೆಗೂ ಚೆಕ್ ಮಾಡೋ ಅವಶ್ಯಕತೆಯೇ ಇರಲ್ಲ. ಅಲರ್ಟ್ನ ನಾವು ಸೆಟ್ ಮಾಡಿಕೊಂಡ್ರೆ ಜಸ್ಟ್ ನಮಗೆ ಅಲರ್ಟ್ ಮಾಡುತ್ತೆ, ಇನ್ನು ನೋಟಿಫಿಕೇಷನ್ ಬರುತ್ತೆ. ಆವಾಗ ನಾವು ಈ ಫೋನ್ನ ಬೈ ಮಾಡ್ಕೋಬೋದು.
Price drop chance colon. Out of list.
ಈ ಫೋನ್ನ ನಾನು ಎಕ್ಸಾಂಪಲ್ ಕೊಡ್ತಾಯಿದ್ದೀನಿ ಅಷ್ಟೇ. ಇದು ನಾವು ಬೇರೆ ವಸ್ತು ಕೂಡ ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಚೆಕ್ ಮಾಡ್ಕೋಬೋದಾಗುತ್ತೆ. ನಿಮಗೆ ಬಿಟ್ಟದ್ದು ಏನಾರ ಏರ್ಫೋನ್ ಆ್ಯಕ್ಚುಲಿ ಇದೆಲ್ಲ ನಾನು ನೋಡಿಕೊಂಡೆ. ಈ ಫೋನು ಕೂಡ ಆಲ್ರೆಡಿ ನಾನು ಚೆಕ್ ಮಾಡಿದೆ. ಮತ್ತು ಇಯರ್ಫೋನ್, ಬ್ಲೂಟೂತ್ ಇಯರ್ಫೋನ್ ಮತ್ತು ಪವರ್ ಬ್ಯಾಂಕ್ ಕೂಡ ಇದರಲ್ಲಿ ನೋಡಿಕೊಂಡೆ. ನಾನು ಸ್ವಲ್ಪ ಕಡಿಮೆ ಆಗಿದ್ದು.
ಒಂದು 200ರಿಂದ 250 ರೂಪಾಯಿ ಕಡಿಮೆ ಆಗಿತ್ತು. ಆವಾಗ ನಾನು ಪರ್ಚೇಸ್ ಮಾಡಿದೆ. ನಾನು ಆಲ್ರೆಡಿ ಸುಮಾರು 1ರಿಂದ 2 ವರ್ಷದಿಂದ ಈ ಅಪ್ಲಿಕೇಶನ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ನಿಮಗೂ ಕೂಡ ತಿಳ್ಕೊಳ್ಳಿ ಅಂತ, ಈ ಅಪ್ಲಿಕೇಶನ್ ಪರಿಚಯ ಆಗಲಿ ಅಂತ ಈ ವಿಡಿಯೋನ ರೆಕಾರ್ಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಓಕೆ, ನಮ್ಮ ಪ್ರೈಸ್ ಯಾವಾಗ ಡ್ರಾಪ್ ಔಟ್ ಆಗುತ್ತೆ ಅಂತಲೂ ನಮಗೆ ಇಲ್ಲಿ ಗೊತ್ತಾಯಿತು. ಇವಾಗ
0%. Medium chance. In 2-3 days. It's safe to buy now. 1 of 3. In list. 3 items.
2 ಇಂದ 3 ಡೇಸಲ್ಲಿ ನಮಗೆ ಪ್ರೈಸ್ ಡ್ರಾಪ್ ಔಟ್ ಆಗ್ಬೋದು ಅಂತಲೂ ಇದರಲ್ಲಿ ನಮಗೆ ಕೊಡ್ತೈತೆ. ನೆಕ್ಸ್ಟ್ ಏನಿದೆ
50%. Medium chance. In a week. You can either buy now or wait for price drop. 2 of 3.
ನೋಡಿ, ಏನಾರ 50% ಕೂಡ ನಮಗೆ ಡ್ರಾಪ್ ಔಟ್ ಆಗ್ಬೋದು ಈ ವೀಕಲ್ಲಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ.
63%. Good chance. In a month. Set price alert to get price drop alerts. 3 of 3.
ಈ ಥರ 60% ಈ ವೀಕಲ್ಲಿ 50% ಕಡಿಮೆ ಆಗ್ಬೋದು, 60% ಕೂಡ ಕಡಿಮೆ ಆಗ್ಬೋದು ಅಂತ ಒಂದು ಮಾರ್ಕೆಟ್ ಪ್ರೈಸ್ನ ಹೇಳ್ತಾ ಇದ್ದಾರೆ. ಅಂದರೆ ಮಾರ್ಕೆಟ್ ಯಾವ ಥರ ಇರುತ್ತೆ ಅದ್ರ ಮೇಲೆ ಡಿಫ್ರೆಂಟ್ ಆಗುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಏನು, Okay, ಈ ಥರ ಇಷ್ಟೇ ಆಪ್ಷನ್ಸ್ ಇರುತ್ತೆ.
Rate your experience. Out of list.
ಇಲ್ಲಿ ಅಲರ್ಟ್ ಅಂತ ಒಂದು ಆಪ್ಷನ್ಸ್ ಇರುತ್ತೆ. ಈ ಮೊಬೈಲ್ ಬಗ್ಗೆ ಈ ಮೊಬೈಲ್ ಯಾವಾಗ ಪ್ರೈಸ್ ಡೌನ್ ಆಗುತ್ತೆ, ಯಾವಾಗ ಆವ್ರೇಜ್ ಎಷ್ಟು, ಮತ್ತು ಯಾವಾಗ ಕಡಿಮೆ ಆಗ್ಬೋದಂತ ಇವಾಗೆಲ್ಲ ನಿಮಗೆ ಗೊತ್ತಾಯಿತು. ನಾವು ಅಲರ್ಟ್ ಮಾಡ್ಕೋಬೇಕಲ್ಲ, ನಾವು ಪದೇ ಪದೇ ಬಂದು ನೋಡೋಕ್ಕಾಗಲ್ವಲ್ಲ. ಅಲರ್ಟ್ನ ಸೆಟ್ ಮಾಡಿಕೊಂಡ್ರೆ ಏನಾರ ಈ ಫೋನ್ದೇನ ಪ್ರೈಸ್ ಏನೋ ಡ್ರಾಪ್ ಆದಾಗ ನಮಗೆ ಅಲರ್ಟ್ ಮಾಡುತ್ತೆ. ಅದು ಅಲರ್ಟ್ ಅಂತ ಎಲ್ಲಿ ಸೆಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ನೋಡಿ.
0 stars out of 5. Rating bar.
ಇಲ್ಲಿ Writing ನೋಡಿ, ಸೆಟ್ ಅಲರ್ಟ್ ಅಂತ ಇದೆ, ಕೇಳಿಸ್ಕೊಳ್ಳಿ.
Slider. Set alert. 0 stars. Set alert.
Set alert ಅಂತ ಇದ್ದಿಲ್ಲ, ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ ಅಷ್ಟೇ, ಅಲರ್ಟ್ ಸೆಟ್ ಆಗುತ್ತೆ. ಅದು ಯಾವಾಗ ಪ್ರೈಸ್ ಡ್ರಾಪ್ ಆಗುತ್ತೆ ನಮಗೆ ನೋಟಿಫಿಕೇಷನ್ ಕೊಡುತ್ತೆ.
0. Set alert.
Set alert ಮೇಲೆ ಕ್ಲಿಕ್ ಮಾಡಿದ್ದೀನಿ, ಸೆಟ್ ಆಗಿದೆ. ಅಕಸ್ಮಾತ್ ಏನಾದ್ರು ನಾವು ರಿಮೂವ್ ಮಾಡಬೇಕಂದ್ರೆ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ, ಇವಾಗ ಸೆಟ್ ಮಾಡ್ಕೊಂಡಿದ್ದೀವಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇವಾಗ ರಿಮೂವ್ ಅಂತ ಸಿಗುತ್ತೆ ನೋಡಿ, ರಿಮೂವ್ ಅಂತ ಇದೆ.
0 stars out of 5. Rating bar. Slider. Remove.
ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ರಿಮೂವ್ ಆಗುತ್ತೆ. ಈ ಥರ ನಾವು ಒಂದು ಏನಾದ್ರು ಪ್ರಾಡಕ್ಟ್ನ ಯಾವ ಥರ ಟ್ರ್ಯಾಕ್ ಮಾಡೋದು, ಯಾವಾಗ ಪ್ರೈಸು ಡ್ರಾಪ್ ಆಯಿತು, ಯಾವಾಗ ಹೈ ಆಯಿತು, ಮತ್ತು ಯಾವಾಗ ಕಡಿಮೆ ಆಗುತ್ತೆ, ಎಷ್ಟು ಪರ್ಸೆಂಟ್ ಕಡಿಮೆ ಆಗ್ಬೋದು ಈ ವೀಕಲ್ಲಿ ಅಂತ ಈ ಅಪ್ಲಿಕೇಶನ್ ಮುಖಾಂತರ ನಾವೆಲ್ಲ ತಿಳ್ಕೊಬೋದು ಫ್ರೆಂಡ್ಸ್. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದರೆ ಈ ವಿಡಿಯೋಗೆ ಒಂದು ಲೈಕು, ಕಮೆಂಟು, ಶೇರು ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಯವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿ ಮುಖಾಂತರ ಸಿಗೋಣ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ friends. Thank you, bye bye.